Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಗುರುವಾರ ಇವತ್ತು ನಮಗೆ ಗುರು ಪುಷ್ಯಾಮೃತ ಯೋಗ ಬಂದಿದೆ. ಸಾಕಷ್ಟು ಜನ ಬೆಳಗ್ಗೆನೇ ಪೂಜೆ ಮಾಡ್ಕೊಂಡಿರ್ತಾರೆ, ದೇವಸ್ಥಾನಕ್ಕೆ ಹೋಗಿರ್ತಾರೆ, ತಮ್ಮ ಕೆಲಸಗಳಲ್ಲಿ ಕೂಡ ಒಂದು ಬ್ಯುಸಿ ಅನ್ನೋದು ಇರುತ್ತೆ. ಯಾಕಂದರೆ ಪ್ರತಿಯೊಂದು ಕೂಡ ನಮ್ಮ ರೊಟೀನು ನಿಂತೋಗಬಾರ್ದು ಯಾವುದೂ ಅಷ್ಟೇ ಸ್ನೇಹಿತರೆ, ಕೆಲಸವೂ ಅಷ್ಟೇ ಮುಖ್ಯವಾಗಿರುತ್ತೆ. ದೇವರ ಪೂಜೆ, ನಾವು ಮಾಡುವಂಥ ಕೆಲಸಗಳು, ಪರಿಹಾರ, ಜವಾಬ್ದಾರಿ ಎಲ್ಲವನ್ನು ನಾವು ನಿಭಾಯಿಸಬೇಕಾಗುತ್ತೆ. ಕೆಲವೊಂದು ದಿನಗಳಲ್ಲಿ ನಮಗೆ ಜವಾಬ್ದಾರಿ, ಒಂದು ಆ ಪ್ರೆಸ್ಟೇಷನ್ನು, ಒತ್ತಡ ಅಂತ ಏನು ಹೇಳ್ತೀವಿ, ಅದರಲ್ಲಿ ನಾವು ಈ ಪರಿಹಾರಗಳನ್ನೇನಾದರೂ ಮರೆತು ಬಿಟ್ಟಿದ್ದರೆ ತುಂಬ ಈಸಿಯಾಗಿ ನೀವು ಸಂಜೆ ಅಂದರೆ ಆರು ಗಂಟೆಯ ಮೇಲೆ ರಾತ್ರಿ ಹನ್ನೆರಡು ಗಂಟೆಯ ಒಳಗೂ ಕೂಡ ಈ ಸಣ್ಣ ಪರಿಹಾರವನ್ನು ಮಾಡಬಹುದು. ಯಾರಿಗೆ ಬೆಳಗ್ಗೆಯಿಂದ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ ಅಂತಹವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ, ನಿಮ್ಮ ಕೈ ಹಿಡಿಯುತ್ತೆ. ಅಮೃತ ಸಿದ್ಧಿ ಯೋಗ ಅಂತ ಹೇಳಬಹುದು. ಯಾಕಂದರೆ ನಮಗೆ ಗುರು ಪುಷ್ಯಾಮೃತ ಯೋಗ ಅನ್ನೋದು ಗುರುವಾರದ ದಿನ ಬಂದಿದೆ. ಎಲ್ಲ ದೇವತೆಗಳಿಗೂ ಕೂಡ ಗುರುವಾಗಿರುವಂಥ ಬೃಹಸ್ಪತಿಯ ಒಂದು ವಾರ ಅಂತ ಹೇಳ್ತೀವಿ ನಾವು. ಗುರುವಾರದ ದಿನ ಎಷ್ಟು ಶಕ್ತಿ ಅನ್ನೋದು ಇರುತ್ತೆ. ಇನ್ನು ರಾಜನು ತನ್ನ ಸ್ಥಾನದಲ್ಲಿ ಕೂತಾಗ ಅದರ ಅಧಿಕಾರದ ಬಲ ಅನ್ನೋದು ಎಷ್ಟಿರುತ್ತೆ ಸ್ವಲ್ಪ ಊಹೆ ಮಾಡ್ಕೊಳ್ಳಿ. ಅದೇ ಥರನೇ ಗುರುಬಲ ಅನ್ನೋದು ನೋಡಿ, ಈ ದಿನನೇ ಗುರುವಾರ ಗುರು ಪುಷ್ಯಾಮೃತ ಯೋಗ, ತ್ರಯೋದಶಿ ಎಲ್ಲವೂ ಒಟ್ಟೊಟ್ಟಿಗೆ ಬಂದಿದೆ. ಈ ರೀತಿ ಶಕ್ತಿ ಹೊಂದಿರುವಂಥ ದಿನಗಳನ್ನು ನಾವು ಪರಿಗಣನೆಗೆ ತಗೊಂಡು ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಮನುಷ್ಯನಿಗೆ ಬರುವಂಥ ಸರ್ವೇ ಸಾಮಾನ್ಯವಾದ ಒಂದು ಸಮಸ್ಯೆಗಳನ್ನು ನಾವು ಏನು ಅಂದ್ಕೊಳ್ತೀವಿ, ದಿನ ಮಾಡ್ತಾ ಇರ್ತೀವಿ, ಏನು ನಮಗೆ ಯೂಸ್ ಇಲ್ಲ ಅಂತ ಅಂದ್ಕೊಳ್ತೀವಿ. ದಯವಿಟ್ಟು ಆ ಥರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಮಾಡುವಂಥ ಪರಿಹಾರ, ರೆಮಿಡಿ ಅದು ಯಾವುದೇ ಇರಬಹುದು, ನಂಬಿಕೆಯಿಂದ ನೀವು ಮಾಡ್ಕೊಳ್ತಾ ಇದ್ದೀರಾ ಅನ್ನೋದಾದರೆ ಒಂದಲ್ಲ ಒಂದು ದಿನ, ಇವತ್ತಾಗಲಿಲ್ಲ ಅಂದರೆ ನಾಳೆ ಆಗುತ್ತೆ ಅನ್ನುವ ಭರವಸೆ. ಏಕೆಂದರೆ ನಂಬಿಕೆ ಅನ್ನೋದು ಬಹಳ ದೊಡ್ಡದ್ದು. ನಮಗೆ ನಾಳೆ ಅನ್ನೋದು ಇವತ್ತು ನಮ್ಮನ್ನು ಬದುಕಿಸುತ್ತೆ ಸ್ನೇಹಿತರೆ. ನಾಳೆ ಅನ್ನೋದೇನಾದರೂ ಶೂನ್ಯ ಆಗಿಬಿಟ್ರೆ ಇವತ್ತೇ ನಾವು ಈ ದಿನ ನಮಗೆ ಉತ್ಸಾಹ ಅನ್ನೋದಿರೋದಿಲ್ಲ, ಎಲ್ಲ ಕಳ್ಕೊಂಡಿದ್ದೀವಿ ಅನಿಸ್ಬಿಡುತ್ತೆ. ಅದಕ್ಕೆ ನಂಬಿಕೆಯಿಂದ ಮಾಡ್ಕೊಳ್ಳಿ. ಎಲ್ರಿಗೂ ಒಂದಲ್ಲ ಒಂದು ದಿನ ಆ ದೇವರ ಅನುಗ್ರಹ ಅನ್ನೋದು ಸಿಗುತ್ತೆ. ಏನು ಗೊತ್ತಾ, ನಾವು ನಂಬಿಕೆಯಿಂದ ಯಾವುದೇ ಮಾಡಲಿ, ನೀವು ಪಾಸಿಟಿವ್ ಆದರೂ ಮಾಡಿ ಅಥವಾ ನೆಗೆಟಿವ್ ಆದರೂ ಮಾಡಿ, ನಿಮ್ಮ ಮನಸ್ಸಲ್ಲಿ ಏನು ಬಂದಿರುತ್ತೆ ನೋಡಿ ಅದೇ ನಡೆಯೋದು. ನೀವು ನಂಬಿಕೆಯಿಂದ ಮಾಡಿದ್ದೀರಿ, ಒಳ್ಳೆಯದನ್ನು ಒಳ್ಳೆಯ ಆಲೋಚನೆಯಿಂದ ಮಾಡಿದ್ದೀರಾ ಅಂದ್ಕೊಳ್ಳಿ, ತಪ್ಪದೇ ಒಳ್ಳೆಯದಾಗುತ್ತೆ. ನೀವು ಕೆಟ್ಟ ಆಲೋಚನೆಯಿಂದ ಮಾಡೋಕ್ಕೋದ್ರೆ ಅದು ಕೆಟ್ಟದ್ದಾಗುತ್ತೆ. ಅದಕ್ಕೆ ಪಾಸಿಟಿವ್ ಆಗಿ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ ಸಕಾರಾತ್ಮಕವಾದ ಪರಿಹಾರಗಳನ್ನು ಇಲ್ಲಿ ತಿಳಿಸ್ತಾ ಇದ್ದೀನಿ. ತುಂಬಾ ಈಸಿ ಮೆಥಡಲ್ಲಿ ಯಾವುದೇ ರೀತಿಯಾದಂಥ ದುಡ್ಡನ್ನು ಖರ್ಚು ಮಾಡಿ ನಾವು ಮಾಡಿಕೊಳ್ಳುವಂಥ ಪರಿಹಾರಗಳು ಇದಾಗಿರೋದಿಲ್ಲ. ಯಾಕಂದರೆ ನಮ್ಮ ಕೈಯಿಂದ ಮಾಡ್ತಾ ಇರ್ತೀವಿ, ನಮ್ಮ ಅಡುಗೆ ಮನೆಯಲ್ಲಿ ಇರುವಂಥ ವಸ್ತುಗಳನ್ನು ತಗೊಂಡು ಮಾಡ್ತಾ ಇರ್ತೀವಿ. ನಮ್ಮ ಅಡುಗೆ ಮನೆಯಲ್ಲಿ ಯಾಕೆ ಅಷ್ಟೊಂದು ಶಕ್ತಿ ಇರುತ್ತೆ? ನಾವು ಪ್ರತಿನಿತ್ಯ ಯೋಚನೆ ಮಾಡ್ತೀವಿ, ಅಡುಗೆ ಮಾಡುವಾಗ ಈ ವಸ್ತುಗಳನ್ನು ಬಳಸ್ತೀವಿ. ನಮ್ಮ ಮನೆಯಲ್ಲಿರುವ ಸದಸ್ಯರು, ಗಂಡ, ಹೆಂಡತಿ, ಮಕ್ಕಳು, ಅತ್ತೆ, ಮಾವ, ತಂದೆ, ತಾಯಿ, ಅಕ್ಕ, ಅಣ್ಣ, ತಂಗಿ, ಈ ಥರ ಆ ಸಂಬಂಧಗಳು ಅನ್ನೋದು ಚೆನ್ನಾಗಿರಬೇಕು, ಎಲ್ಲರೂ ಆರೋಗ್ಯವಾಗಿ ಇರಬೇಕು, ರುಚಿಯಾಗಿದೆ ಅಡುಗೆ ಅಂತ ಹೇಳಬೇಕು. ಈ ಥರ ಎಲ್ಲ ಹೆಣ್ಮಕ್ಳು ಇಷ್ಟಪಡ್ತಾರೆ. ಅದಕ್ಕೆ ಈ ವಸ್ತುಗಳಲ್ಲಿ ಅಷ್ಟು ಪಾಸಿಟಿವಿಟಿ ಅನ್ನೋದು ಇರುತ್ತೆ. ಇದನ್ನು ನಾವು ಸಕಾರಾತ್ಮಕವಾಗಿ ತಗೊಂಡು ಈ ಪರಿಹಾರವನ್ನು ಸಂಜೆ ನೀವು ಆರು ಗಂಟೆಯ ಮೇಲೆ ಯಾವ ಸಮಯಕ್ಕಾದರೂ ಮಾಡ್ಕೊಳ್ಬಹುದು. ದೃಷ್ಟಿದೋಷಗಳು ನಿಮ್ಮ ಮನೆಯಲ್ಲಿ ಮುಖ್ಯವಾಗಿ ಮನುಷ್ಯನಿಗೆ ಆ ಏಳಿಗೆ ಆಗ್ತಾಯಿಲ್ಲ, ಸಾಲದ ಸಮಸ್ಯೆಗಳು, ಮನೆಯಲ್ಲಿ ಜಗಳ ಕಿರಿಕಿರಿ, ಏನು ಮಾಡಿದ್ರೂ ಕೂಡ ನಮಗೆ ರಿಸಲ್ಟೇ ಬರ್ತಾಯಿಲ್ಲ, ಕೆಲಸ ಸಿಗ್ತಾಯಿಲ್ಲ, ಮಕ್ಕಳಿಗೆ ಸರಿಯಾಗಿ ವಿದ್ಯಾಭ್ಯಾಸ ಇಲ್ಲ, ಅವರು ಸರಿಯಾಗಿ ಅವ್ರಿಗೆ ವಿದ್ಯಾಭ್ಯಾಸನೇ ಹಚ್ಚುತ್ತಾ ಇಲ್ಲ, ಸರಿಯಾದಂಥ ಒಂದು ದಾರಿಯಲ್ಲಿ ನಡೀತಾ ಇಲ್ಲ. ಎಷ್ಟೋ ಒಂದು ಎರಡು ಅಂತಲ್ಲ ಸ್ನೇಹಿತರೆ, ಹಲವಾರು ಸಮಸ್ಯೆಗಳಲ್ಲಿ ನಾವು ಕಾಡ್ತಾ ಇದೆ. ಆ ಸಮಸ್ಯೆಗಳು ಅಂದರೆ ಅದು ನರದೃಷ್ಟಿ ದೋಷಗಳೇ. ಯಾಕಂದರೆ ಆ ದೋಷಗಳು, ಆ ಒಂದು ಏನು ದೃಷ್ಟಿ ಇರುತ್ತೆ ನೋಡಿ, ತುಂಬ ಪವರ್ಫುಲ್ಲು. ಮನುಷ್ಯನ ಕಣ್ಣು ದೃಷ್ಟಿ ಅನ್ನೋದು ಅದಕ್ಕಿಂತ ಕೆಟ್ಟದ್ದು ಇನ್ನೊಂದು ಇರೋದಿಲ್ಲ. ಅದಕ್ಕೆ ಅದನ್ನೆಲ್ಲ ನಿವಾರಣೆ ಮಾಡಿಕೊಂಡಾಗ ಆಟೋಮೆಟಿಕ್ಕಾಗಿ ನಮಗೆ ಎಲ್ಲವೂ ಒಳ್ಳೆಯದಾಗುತ್ತೆ. ನಾವು ಈ ಥರದ್ದು ಬೇಕು, ನಮಗೆ ಇದು ಬೇಕು ಅಂತ ಕೇಳುವ ಅವಶ್ಯಕತೆ ಕೂಡ ಇರೋದಿಲ್ಲ. ನಾವು ಕೆಟ್ಟದ್ದನ್ನು ಓಡಿಸಿದ್ರೆ ಸಾಕು, ಒಳ್ಳೆಯದು ತಾನಾಗೇ ನಮ್ಮ ಮನೆ ಒಳಗಡೆ ಬರುತ್ತೆ. ನೀವು ಈ ಪರಿಹಾರವನ್ನು ಸಣ್ಣದಾಗಿ ಮಾಡ್ಕೊಂಡ್ಬಿಟ್ರೆ ಸಾಕಾಗುತ್ತೆ. ಸ್ವಲ್ಪ ಕಲ್ಲುಪ್ಪನ್ನು ತಗೊಳ್ಳಿ, ಒಂದಿಷ್ಟೇ ಇಷ್ಟು ಇಡೀ ಕಲ್ಲುಪ್ಪನ್ನು ತಗೊಂಡು ಸ್ವಲ್ಪ ಅಡುಗೆ ಮನೆಯಲ್ಲಿರುವಂಥ ಸಾಸಿವೆ ಆದರೂ ತಗೊಳ್ಬಹುದು, ಅಥವಾ ಬಿಳಿ ಸಾಸಿವೆ ತಗೊಳ್ಬಹುದು. ಬಿಳಿ ಸಾಸಿವೆಗೆ ಇನ್ನಷ್ಟು ಶಕ್ತಿ ಜಾಸ್ತಿ ಇರುತ್ತೆ, ಆ ಶತ್ರುಗಳನ್ನು ಓಡಿಸುತ್ತೆ. ಶತ್ರುಗಳು ಏನು ನಮ್ಮ ಬಗ್ಗೆ ಕೆಟ್ಟದಾಗಿ ಮಾಡ್ತಾ ಇರ್ತಾರೆ ನೋಡಿ ಆಲೋಚನೆ, ಅದು ಎಲ್ಲವೂ ಹೊರಟೋಗುತ್ತೆ. ನಕಾರಾತ್ಮಕ ಶಕ್ತಿಗಳು ನಮ್ಮನ್ನು ಆವರಿಸ್ಕೊಂಡಿರುತ್ತೆ. ಅಂದರೆ ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತೀವಿ, ಯಾಕೋ ಏನೂ ಆಗ್ತಾಯಿಲ್ಲ, ನಾವು ಇನ್ಯಾವ ಕೆಲಸಕ್ಕೂ ಕೈ ಹಾಕಲ್ಲಪ್ಪ ಅಂತಂದ್ಬಿಟ್ಟು ನಾವು ಸೋಲ್ತಾ ಇದ್ದೀವಿ ಅಂದರೆ ಮುಂದೆ ನಮಗೆ ಒಳ್ಳೆ ದಿನಗಳಿದೆ, ಇನ್ನಷ್ಟು ಇನ್ನಷ್ಟು ಅಂತಂದ್ಬಿಟ್ಟು ನಮ್ಮ ಕೈಯಲ್ಲಿ ಮಾಡಿಸೋದಕ್ಕೆ ನಮಗೆ ಎಷ್ಟು ತಾಳ್ಮೆ ಇದೆ ಅಂತ ಪರೀಕ್ಷೆ ಮಾಡೋದಕ್ಕೆ ಇದಾಗ್ತಾ ಇದೆ ಅಂತ ಅಂದ್ಕೊಳ್ಳಿ ಸ್ನೇಹಿತರೆ. ಮಾಡಿ ನಾವು ಸೋತೋಗ್ತಾ ಇದ್ದೀವಿ ಅಂತ ಹೇಳಿದ್ರೂ ಕೂಡ ಮತ್ತೆ ಮತ್ತೆ ಪ್ರಯತ್ನಿಸಿ, ತುಂಬ ಒಳ್ಳೆಯದಾಗುತ್ತೆ. ಏಕೆಂದರೆ ನಮಗೆಷ್ಟು ತಾಳ್ಮೆ ಇದೆ, ನಾವು ಪಡ್ಕೊಳ್ಳೋದಕ್ಕೆ ಅದನ್ನು ಅರ್ಹರ ಇಲ್ವಾ ಅನ್ನೋದು ಕೂಡ ದೇವರು ನಮಗೆ ಪರೀಕ್ಷೆಯನ್ನು ಇಡ್ತಾ ಇರ್ತಾರೆ. ಅದನ್ನು ನಾವು ಗೆಲ್ಲಬೇಕು ಅಂದರೆ ಎಷ್ಟೇ ಸಾರಿ ಸೋತ್ರೂ ಮತ್ತೆ ನಿಂತ್ಕೊಳ್ಬೇಕು. ಈ ಮಾತುಗಳನ್ನು ನಾವು ಅಂದುಕೊಂಡು ಮುಂದೆ ಸಾಗಬೇಕು. ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಎಲ್ಲ ರೀತಿಯಲ್ಲೂ ಸಕಾರಾತ್ಮಕವಾಗಿ ನಿಮಗೆ ಬರುತ್ತೆ. ಇಷ್ಟನ್ನು ನೀವು ಅಂದರೆ ಸಾಸಿವೆ ಯಾವುದಾದ್ರೂ ಎರಡರಲ್ಲಿ ಒಂದಾದರೂ ತಗೊಳ್ಳಿ, ಕಲ್ಲುಪ್ಪನ್ನು ತಗೊಳ್ಳಿ, ಕೈಯಲ್ಲಿ ಇಟ್ಕೊಳ್ಳಿ ಇದನ್ನು. ಇಲ್ಲಾಂದರೆ ಚೆಲ್ಲೋಗುತ್ತೆ ಅಂದರೆ ಒಂದು ಪೇಪರಲ್ಲಿ ಫೋಲ್ಡ್ ಮಾಡಿ, ಜಾಸ್ತಿ ಏನು ತಗೊಳ್ಳೋದಕ್ಕೆ ಹೋಗಬೇಡಿ. ಫೋಲ್ಡ್ ಮಾಡಿ. ಫೋಲ್ಡ್ ಮಾಡೋದಕ್ಕೆ ಮುಂಚೆ ಸ್ವಲ್ಪ ಅರಿಶಿಣವನ್ನು ಹಾಕಿ. ನಿಮ್ಮ ಅಡುಗೆ ಮನೆಯಲ್ಲಿರುವಂಥ ಅರಿಶಿಣವನ್ನು ಹಾಕ್ಕೊಂಡ್ರೂ ಸಾಕಾಗುತ್ತೆ, ದೇವ್ರ ಮನೆಯಲ್ಲಿ ಇರುವಂಥದ್ದನ್ನು ಹಾಕ್ಕೊಂಡ್ರೂ ಪರವಾಗಿಲ್ಲ, ನೀವು ಯಾವುದಾದ್ರೂ ಹಾಕ್ಕೊಳ್ಬಹುದು. ಈ ಥರ ಹಾಕ್ಕೊಂಡು ಫೋಲ್ಡ್ ಮಾಡಿ ಕೈಯಲ್ಲಿಟ್ಕೊಂಡು ನಿಮಗೆ ಏನು ನಕಾರಾತ್ಮಕ ಶಕ್ತಿಗಳಿದೆ, ನಿಮ್ಮ ಮನೆಯಲ್ಲಾಗಿರಬಹುದು, ನಿಮಗಾಗಿರಬಹುದು, ನಿಮ್ಮ ಜೀವನದಲ್ಲಿ ಏನು ನಡೀತಾ ಇದೆ ನೋಡಿ ಕೆಟ್ಟದ್ದು, ಅದನ್ನು ಹೇಳಿಕೊಂಡು ಇದು ಎಲ್ಲವೂ ಭಸ್ಮ ಆಗಬೇಕು, ಕಷ್ಟಗಳು ದೂರ ಆಗಬೇಕು, ಬೂದಿ ಆಗಿಬಿಡಬೇಕು ಅಂತಂದ್ಬಿಟ್ಟು ಕೇಳಿಕೊಂಡು ನೀವು ಇದನ್ನು ನಿಮ್ಮ ಮನೆಯ ಹೊರಗಡೆ ಬಂದು ಸುಡಿ. ಒಂದು ಪ್ಲೇಟಲ್ಲ ಇಟ್ಬಿಟ್ಟು ಸುಡಬಹುದು. ಸ್ವಲ್ಪ ದೂರದಲ್ಲಿದ್ದುಕೊಂಡು ಸುಡಿ. ಯಾಕಂದರೆ ಸಾಸಿವೆ ಕಲ್ಲುಪ್ಪು ಎರಡೂ ಚಿಟಪಟ ಸೌಂಡ್ ಮಾಡುತ್ತೆ, ಕೈ ಕಾಲಿಗೆ ಅದು ತಾಗುತ್ತೆ, ನೋಡಿಕೊಂಡು ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ಇದನ್ನು ಸುಟ್ಟುಬಿಟ್ಟಿದ್ದೆ, ಅದು ಸ್ವಲ್ಪ ತಣ್ಣಗಾದ ಮೇಲೆ ತಗೊಂಡೋಗ್ಬಿಟ್ಟಿದ್ದೆ. ಚರಂಡಿಗೆ ಹಾಕಿ ಯಾರು ತುಳಿದೇ ಇರುವ ಕಡೆ ಬಿಸಾಕ್ಬಿಟ್ಟು ಬನ್ನಿ. ನೋಡಿ ಎಷ್ಟೊಂದು ಪವರ್ಫುಲ್ ಇರುತ್ತೆ. ನೀವು ಕೇಳಿದ್ದು ನಿಮ್ಮ ಕೈ ಸೇರುತ್ತೆ, ನೀವು ಬಯಸಿದಂಥ ಜೀವನ ನಿಮ್ಮದಾಗುತ್ತೆ. ಯಾಕಂದರೆ ಈ ದಿನ ಅಷ್ಟು ಪವರ್ ಇದೆ, ಈ ದಿನಕ್ಕೆ ಅಷ್ಟು ಶಕ್ತಿ ಅನ್ನೋದಿದೆ. ಮಾಡುವಾಗ ಯಾರು ನೋಡದೇ ಇರುವ ರೀತಿ ಮಾಡ್ಕೊಳ್ಳಿ. ಅಕ್ಕಪಕ್ಕದಲ್ಲಿ ನಿಮ್ಮ ಮನೆಯವ್ರು ನೋಡಿದ್ರೆ ತೊಂದರೆ ಇಲ್ಲ, ಬೇರೆಯವ್ರು ನೋಡಿದ್ರೆ ಹೇಳೋದಕ್ಕೆ ಹೋಗಬೇಡಿ. ಈ ಪರಿಹಾರಗಳು ನಿಮ್ಗೆ ಒಳ್ಳೆಯದಾಗಿದೆ ಅಂತ ಅಂದ ಮೇಲೆ ನೀವು ಹೇಳ್ಕೊಳ್ಳೋದಕ್ಕೋಗಿ, ಅದಕ್ಕೆ ಮುಂಚೆ ಹೇಳೋದಕ್ಕೆ ಹೋಗಲೇಬೇಡಿ ಸ್ನೇಹಿತರೆ. ಅದು ನಿಮಗೆ ಯಾವುದೇ ಒಂದು ರಿಸಲ್ಟ್ ಕೊಡೋದಿಲ್ಲ. ಇಷ್ಟು ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.